ಆತ್ಮೀಯ ಸರ್ಕಾರಿ ನೌಕರರೇ ಹಾಗೂ ನಿವೃತ್ತ ಸರ್ಕಾರಿ ನೌಕರರೇ, ಸ್ನೇಹಿತರೆ, ನಿಮ್ಮ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಭಾನುವಾರ ನಿಮ್ಮೆಲ್ಲರಿಗೋಸ್ಕರ ಸರ್ಕಾರಿ ನೌಕರರಂದ್ರ ಮೇಲೆ ಅವರಿಗೆ K C S R ನಿಯಮಗಳು, ಸಿ ಸಿ ಎ ನಿಯಮಗಳು, ಸರ್ಕಾರಿ ನೌಕರರಿಗೆ ಇರುವ ಕಾನೂನುಗಳ ಬಗ್ಗೆ ತಿಳ್ಕೊಳ್ಬೇಕಾಗಿರೋದು ಬಹುಮುಖ್ಯವಾದ ಕೆಲಸ ಆಗಿರುತ್ತೆ. ಈ ಉದ್ದೇಶಕ್ಕಾಗಿ ಎಲ್ಲ ಸರ್ಕಾರಿ ನೌಕರರಿಗೂ ಕೂಡ K C S R ನಿಯಮದ ಹಾಗೂ ಇತರೆ ನಿಯಮಗಳ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ K C S R ನಿಯಮದಲ್ಲಿ ಬಹುಮುಖ್ಯವಾಗಿ ಫ್ಯಾಮಿಲಿ ಪೆನ್ಷನ್, ಕುಟುಂಬ ಪಿಂಚಣಿ ಯೋಜನೆ, ಇದರ ಬಗ್ಗೆ ವಿವರವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಎಲ್ಲ ಸರ್ಕಾರಿ ನೌಕರರಿಗೆ ಉಪಯೋಗ ಆಗುವ ಉದ್ದೇಶಕ್ಕಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ್ದೀರಿ ಅಲ್ಲ ಸ್ನೇಹಿತರೆ? ಸರ್ಕಾರಿ ನೌಕರರಾಗಿ ನಾವುಗಳು ಸರ್ಕಾರ ಮಾಡಿರೋ ಆದೇಶಗಳನ್ನು ಪಾಲನೆ ಮಾಡ್ಕೊಳ್ತಾ, ಸರ್ಕಾರ ಮಾಡಿರುವ ಯೋಜನೆಗಳನ್ನು ಜನಗಳ ಕಲ್ಯಾಣಕ್ಕಾಗಿ ಉಪಯೋಗಿಸುವಂಥ ಕೆಲಸನ ಹಗಲು ರಾತ್ರಿ ಅನ್ನದೇ ಮಾಡ್ತೀವಿ. ಮೂವತ್ತು ನಲವತ್ತು ವರ್ಷ ಸೇವೆ ಮಾಡಿದವರಿಗೆ ನಮಗೂ ಒಂದು ಗೌರವ ಬೇಕಲ್ವ? ಅದಕ್ಕೋಸ್ಕರ ನಮ್ಮ ಗೌರವಯುತ ಜೀವನಕ್ಕಾಗಿ ಪೆನ್ಷನ್ನನ್ನು ಕೊಡ್ತಾರೆ. ಈ pension K C S R ನಿಯಮದಲ್ಲಿ ಯಾವ್ಯಾವ ರೀತಿ ಪೆನ್ಷನ್ಗಳಂತ ಉಲ್ಲೇಖ ಇದೆ. ಇದರಲ್ಲಿ ಕುಟುಂಬ ಪಿಂಚಣಿ ಯೋಜನೆ ಇರ್ಬೋದು ಅಥವಾ ಇತರೆ ಪಿಂಚಣಿ ಯೋಜನೆ ಇರ್ಬೋದು. K C S R ನಿಯಮ ಇನ್ನೂರ ಎಂಟರಿಂದ ಮುನ್ನೂರ ಎಂಬತ್ಮೂರರವರೆಗೆ ಇದರ ಉಲ್ಲೇಖವಿದೆ. ಮರಣ ಉಪದಾನ ಇನ್ನೂರ ತೊಂಬತ್ತೆರಡರಲ್ಲಿ. ಅದೇ ರೀತಿ ಕುಟುಂಬ ಪಿಂಚಣಿ ಅಂದರೆ ಫ್ಯಾಮಿಲಿ ಪೆನ್ಷನ್ ಬಗ್ಗೆ ಉಲ್ಲೇಖ ಇರುತ್ತೆ. ಕರ್ನಾಟಕ ಸರ್ಕಾರ ನೌಕರರ ಕುಟುಂಬ ನಿವೃತ್ತಿ ವೇತನ ಎರಡು ಸಾವಿರದ ಎರಡರ ನಿಯಮದಲ್ಲಿ ಉಲ್ಲೇಖ ಮಾಡಿದೆ. Karnataka Government Servant Family Pension Rules two thousand ಟೂನಲ್ಲಿ ಇದರ ಉಲ್ಲೇಖ ಇದೆ. ಇದರಲ್ಲಿ ಯಾವ್ಯಾವ ಅಂಶಗಳಿದೆ, ಇದರಿಂದ ನಿಮಗಾಗುವಂಥ ಲಾಭಗಳೇನು, ನಿವೃತ್ತ ಸರ್ಕಾರಿ ನೌಕರರ ಕುಟುಂಬದವರಿಗೆ ಯಾವ ರೀತಿ ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಸರ್ಕಾರ ಸಲ್ಲಿಸಿದೆ. ಇದರ ಉಲ್ಲೇಖವನ್ನು ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಈ ಹಿಂದೆ ಕರ್ನಾಟಕ ಸರ್ಕಾರಿ ನೌಕರರ ಫ್ಯಾಮಿಲಿ ಪೆನ್ಷನ್ ರೂಲ್ಸು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕನ್ನು ರದ್ದುಪಡಿಸಿ ಕರ್ನಾಟಕ ಸರ್ಕಾರಿ ನೌಕರರ ಕುಟುಂಬ ನಿವೃತ್ತಿ ವೇತನ ನಿಯಮ ಎರಡು ಸಾವಿರದ ಎರಡನ್ನ ನಿಯಮನ ಸರ್ಕಾರ ಹೊಸದಾಗಿ ಜಾರಿಗೆ ತಂತು.
ಈ ನಿಯಮ ಎರಡು ಸಾವಿರದ ಎರಡರಲ್ಲಿ ಜಾರಿಗೆ ತಂದರೂ ಕೂಡ ಸಾವಿರದ ಒಂಬೈನೂರ ತೊಂಬತ್ತೆಂಟು ಏಪ್ರಿಲ್ ಒಂದನೇ ದಿನಾಂಕದಿಂದ ಇಂಪ್ಲಿಮೆಂಟ್ ಆಗಿದೆ. ಅಂದರೆ ನಾಲ್ಕು ವರ್ಷ ಹಿಂದಿನಿಂದ ಈ ಯೋಜನೆಯನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಈ ಅಮೆಂಡ್ಮೆಂಟ್ ಫ್ಯಾಮಿಲಿ ಪೆನ್ಷನ್ ನಿಯಮಗಳು ದಿನಾಂಕ ಒಂದು ನಾಲ್ಕು ತೊಂಬತ್ತೆಂಟು ಅಥವಾ ನಂತರ ನಿವೃತ್ತಿಗೊಂಡಿರುವಂಥ ನೌಕರರ ಅಥವಾ ಸೇವಾವಧಿಯಲ್ಲಿ ಮರಣ ಹೊಂದಿದ ನೌಕರರ ಕುಟುಂಬದವರಿಗೆ ಅನ್ವಯಿಸುತ್ತೆ. ಸೇವಾವಧಿಯಲ್ಲಿ ಮೃತಪಟ್ಟ ಕುಟುಂಬದ ನಿವೃತ್ತಿ ವೇತನ ಸೌಲಭ್ಯ ಹೊಂದಿರುವಂಥ ನೌಕರರು ನಿವೃತ್ತಿಯ ನಂತರ ಈ ಕೆಳಕಂಡ ನಿವೃತ್ತಿ ವೇತನ ಅಂದರೆ ಪೆನ್ಷನ್ ಪ್ಲಾನನ್ನು ಪಡೀತಾ ಇರೋಂಥ ಮರಣ ಹೊಂದಿದ ನಿವೃತ್ತ ಸರ್ಕಾರಿ ನೌಕರರ ಕುಟುಂಬಕ್ಕೆ ಈ ಕುಟುಂಬ ಪಿಂಚಣಿ ಯೋಜನೆ ಪಡೆಯಲು ಅರ್ಹರು ಅಂತ ರೂಲ್ ಸೆವೆನಲ್ಲಿ ತಿಳಿಸುತ್ತೆ. ಪರಿಹಾರ ನಿವೃತ್ತಿ ವೇತನ, ವಿಕಲಚೇತನ ನಿವೃತ್ತಿ ವೇತನ, ವಯೋನಿವೃತ್ತಿ ವೇತನ, ವಿಶ್ರಾಂತ ನಿವೃತ್ತಿ ವೇತನ, ಅನುಕಂಪ ನಿವೃತ್ತಿ ವೇತನ, ಅಸಾಧಾರಣ ನಿವೃತ್ತಿ ವೇತನ. ಈ ಮೇಲ್ಕಂಡ ಎಲ್ಲ ನಿವೃತ್ತಿ ವೇತನ ಪಡೀತಿದ್ದವರು ಕೂಡ ಫ್ಯಾಮಿಲಿ ಪೆನ್ಷನ್ನಿಗೆ ಅರ್ಹರಾಗಿರ್ತಾರೆ. ದಿನಾಂಕ ದಿನಾಂಕ ಇಪ್ಪತ್ತೊಂಬತ್ತು ಏಳು ಸಾವಿರದ ಒಂಬೈನೂರ ಎಂಬತ್ತೊಂದರವರೆಗೆ ಏನು ಫ್ಯಾಮಿಲಿ ಪೆನ್ಷನ್ ಪಡೆಯೋಕ್ಕೆ ಇರೋಂಥ ಕನಿಷ್ಠ ಅರ್ಹತಾ ಸೇವೆ ಒಂದು ವರ್ಷ, ಅಂದರೆ ದಿನಾಂಕ ಮೂವತ್ತು ಏಳು ಸಾವಿರದ ಒಂಬೈನೂರ ಎಂಬತ್ತೊಂದರ ನಂತರ ಒಂದು ವರ್ಷಕ್ಕೂ ಕಡಿಮೆ ಸೇವೆ ಸಲ್ಲಿಸಿರುವಂಥ ಸರ್ಕಾರಿ ನೌಕರರು ಮರಣ ಹೊಂದಿದಲ್ಲಿ ನೌಕರರ ಕುಟುಂಬ ಸದಸ್ಯರು ಕುಟುಂಬ ಪಿಂಚಣಿ ವೇತನವನ್ನು ಪಡೆಯಬಹುದಾಗಿದೆ. ಕುಟುಂಬ ಪಿಂಚಣಿ ಯೋಜನೆಯನ್ನು ಯಾರ್ಯಾರು ಪಡ್ಕೊಬೋದು? ಕುಟುಂಬ ನಿವೃತ್ತಿ ವೇತನವನ್ನು ಒಂದು ಸಂದರ್ಭದಲ್ಲಿ ಮಾತ್ರ ಒಬ್ಬರಿಗೆ ಮಾತ್ರ ಪಾವತಿ ಮಾಡ್ತಾರೆ. ಅಂದರೆ ಕುಟುಂಬದಲ್ಲಿ ಯಾರಾದರೂ ಒಬ್ಬರು ಮಾತ್ರ ಫ್ಯಾಮಿಲಿ ಪೆನ್ಷನನ್ನು ಪಡ್ಕೊಬೋದು. ಇದು ನಿಯಮ ಇಪ್ಪತ್ತೆಂಟರಲ್ಲಿ ಹೇಳಿದೆ. ಯಾವ್ಯಾವ ಸಂದರ್ಭ ಅಂದರೆ ಮರಣ ಹೊಂದಿದ ನೌಕರನ ಹೆಂಡತಿ, ವಿಧವೆ ಅಥವಾ ವಿಧುರ. ಅದಕ್ಕೆ ಕಂಡೀಷನ್ ಇದೆ. ಆಕೆ ಆತ ಮರಣ ಹೊಂದಿದ ದಿನಾಂಕದಿಂದ ಅಥವಾ ಪುನರ್ವಿವಾಹವಾಗುವವರೆಗೆ ಯಾವುದು ಮುಂಚಿತವೋ ಅಲ್ಲಿಯವರೆಗೆ ಫ್ಯಾಮಿಲಿ ಪೆನ್ಷನ್ ಕೊಡ್ತಾರೆ. ಅಪ್ರಾಪ್ತ ಗಂಡು ಮಕ್ಕಳಿದ್ರೆ ಪ್ರತಿ ಗಂಡು ಮಕ್ಕಳಿಗೆ ಹದಿನೆಂಟು ವರ್ಷ ತುಂಬುವವರಿಗೆ ಫ್ಯಾಮಿಲಿ ಪೆನ್ಷನನ್ನು ಕೊಡೋಕ್ಕೆ ಪ್ರಾವಿಸನ್ ಇದೆ. ಅದೇ ಅಪ್ರಾಪ್ತ ಮ ಹೆಣ್ಣು ಮಕ್ಕಳಿದ್ರೆ ಪ್ರತಿಯೊಬ್ಬರು ಇಪ್ಪತ್ತೊಂದು ವರ್ಷ ತಲುಪುವವರೆಗೆ ಅಥವಾ ವಿವಾಹವಾಗುವವರೆಗೆ ಯಾವುದು ಮುಂಚಿತವೋ ಅಲ್ಲಿವರೆಗೆ ಈ ಫ್ಯಾಮಿಲಿ ಪೆನ್ಷನನ್ನು ಕೊಡ್ತಾರೆ. ಅಪ್ರಾಪ್ತ ಮಕ್ಕಳಲ್ಲಿದ್ದರೆ ಹಿರಿಯರು ಯಾರೋ ಅವರ ಹೆಸರಿಗೆ ಫ್ಯಾಮಿಲಿ ಪೆನ್ಷನನ್ನು ಕೊಡೋಕ್ಕೆ ಅವಕಾಶ ಇದೆ. ಮಗ ಅಥವಾ ಮಗಳು, ಗಂಡು ಮಗ ಅಥವಾ ಹೆಣ್ಣು ಮಗಳು ಕುರುಡು ಅಥವಾ ದೈಹಿಕ ಅಥವಾ ಮಾನಸಿಕ ದೌರ್ಬಲ್ಯದಿಂದ ಸ್ವತಂತ್ರವಾಗಿ ಜೀವನ ಮಾಡಿಸಲು ಅಸಮರ್ಥರಾದಂಥ ಸಂದರ್ಭದಲ್ಲಿ ಅವರಿಗೆ ಹದಿನೆಂಟು ಅಥವಾ ಇಪ್ಪತ್ತೊಂದು ವರ್ಷ ತಲುಪಿದ ನಂತರವೂ ಕೂಡ ಫ್ಯಾಮಿಲಿ ಪೆನ್ಷನನ್ನು ಕೊಡೋಕ್ಕೆ ಅವಕಾಶಗಳಿದೆ. ನಿವೃತ್ತಿಯ ನೌಕರರು ನಿವೃತ್ತರಾದ ನಂತರ ವಿವಾಹವಾದರೆ ಇಲಾಖಾಧಿಕಾರಿಗಳ ಮೂಲಕ ವಿಚಾರಣೆಯ ನಂತರ ಮಹಾಲೆಕ್ಕಪಾಲಕರಿಗೆ ಕೊಂಡು ಅಂಥ ಸಂದರ್ಭದಲ್ಲಿ ಕುಟುಂಬ ಪಿಂಚಣಿಯನ್ನು ಪಡ್ಕೋಬೋದು. ಅದೇ ರೀತಿ ನ್ಯಾಯಾಲಯದಿಂದ ಬೇರ್ಪಟ್ಟ ಕುಟುಂಬಗಳು ಕೆಲವು ಷರತ್ತಿಗೊಳಪಟ್ಟು ಫ್ಯಾಮಿಲಿ ಪೆನ್ಷನನ್ನು ಪಾವತಿ ಮಾಡಲಾಗುವುದು. ಆದರೆ ನ್ಯಾಯಾಲಯದಿಂದ ವಿಚ್ಛೇದನ ಪಡೆದ ಪತಿ ಅಥವಾ ಪತ್ನಿಗೆ ಕುಟುಂಬ ಪಿಂಚಣಿ ಅರ್ಹತೆ ಇರುವುದಿಲ್ಲ. ದಂಪತಿಗಳಿಗೆ ಜನಿಸಿದ ಅಪ್ರಾಪ್ತ ಮಕ್ಕಳಿಗೆ ಪ್ರಾಪ್ತ ಮಕ್ಕಳಾಗುವವರೆಗೆ ಕುಟುಂಬ ಪಿಂಚಣಿ ವೇತನವನ್ನು ಪಾವತಿ ಮಾಡಲು ಇದರಲ್ಲಿ ಅವಕಾಶ ಇದೆ. ಅದೇ ರೀತಿ ಈ ಕುಟುಂಬ ನಿವೃತ್ತಿ ವೇತನದ ದರ ಹೇಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಾದರೆ, ದಿನಾಂಕ ಒಂದು ಏಳು ಎರಡು ಸಾವಿರದ ಐದರಿಂದ ಜಾರಿ ಬರುವಂತೆ ನಿವೃತ್ತರಾದ ನಂತರ ಅಥವಾ ಮರಣ ಹೊಂದಿದ ನೌಕರರು ಮರಣ ಹೊಂದಿದ ಪೂರ್ವದಲ್ಲಿ ಅವ್ರು ಎಷ್ಟು ಉಪಲಬ್ಧತೆ ಇತ್ತೋ ಶೇಕಡ ಮೂವತ್ತರಷ್ಟನ್ನು ಫ್ಯಾಮಿಲಿ ಪೆನ್ಷನನ್ನು ಪಾವತಿಸಲು ಅವಕಾಶ ಇದೆ. ಆರ್ಥಿಕ ಸೌಲಭ್ಯಗಳು, ಅರ್ಹತೆಗಳು ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಆರರಿಂದಿದೆ. ಕುಟುಂಬ ಪಿಂಚಣಿ ಯೋಜನೆ ಕನಿಷ್ಠ ತಿಂಗಳಿಗೆ ಎಷ್ಟಿರ್ಬೋ ಕೊಡ್ತಾರೆ ಅಂದರೆ ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿಯಿಂದ ಗರಿಷ್ಠ ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತು ರೂಪಾಯಿವರೆಗೂ ಈ ಫ್ಯಾಮಿಲಿ ಪೆನ್ಷನನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಕೆಲವೊಂದು ಸಂದರ್ಭದಲ್ಲಿ ಸೇವಾ ಅವಧಿಯಲ್ಲಿ ಮರಣ ಹೊಂದಿದರೆ, ಕನಿಷ್ಠ ಸೆವೆನ್ ಇಯರ್ಸ್ ಸರ್ವಿಸನ್ನು ಪೂರೈಸಿದರೆ, ನೌಕರನ ಕುಟುಂಬ ವರ್ಗದವರು ನೌಕರನ ಮರಣದ ಪೂರ್ವದಲ್ಲಿ ಏನು ಎಂಪ್ಲಾಯಿ ಪಡೀತಿದ್ದಂಥ ವೇತನದ ಶೇಕಡ ಐವತ್ತರಷ್ಟು ಅಥವಾ ಸಾಮಾನ್ಯ ಸಂದರ್ಭದಲ್ಲಿ ನೀಡಲಾದ ಕುಟುಂಬ ನಿವೃತ್ತಿ ವೇತನ ಎರಡರಷ್ಟು ಮೊಬಲ ಯಾವುದು ಕಡಿಮೆಯೋ ಆ ನಿವೃತ್ತಿ ವೇತನವನ್ನು ಕೊಡ್ತಾರೆ. ನೌಕರರು ಮರಣ ಹೊಂದಿದ ದಿನಾಂಕದಿಂದ ಏಳು ವರ್ಷ ಅವಧಿಯವರೆಗೂ ಅಥವಾ ನೌಕರನಿಗೆ ಯಾವ ದಿನಾಂಕದಲ್ಲಿ ಅರವತ್ತೇಳು ವರ್ಷ ಪೂರ್ಣಗೊಳ್ಳುತ್ತೋ, ಯಾವುದು ಮುಂಚಿತವೋ ಆ ದಿನಾಂಕದವರೆಗೆ ಈ ಕುಟುಂಬ ಪಿಂಚಣಿ ಯೋಜನೆಯನ್ನು ಕೊಡುವಂಥ ಅವಕಾಶ ಇದೆ. ಈ ಕುಟುಂಬ ಪಿಂಚಣಿ ಯೋಜನೆಯ ಬಗ್ಗೆ ಹೆಚ್ಚಿನ ವಿವರಗಳಿಗೆ ಈ ಚಾನಲ್ಗೆ ಜಾಯಿನ್ ಆಗಿ ನನ್ನನ್ನು ಭೇಟಿಯಾಗಿ ನೀವು ಮಾಹಿತಿಯನ್ನು ಪಡ್ಕೊಬೋದು. ಮುಂದಿನ ವಿಡಿಯೋದಲ್ಲಿ ಮರಣ ಉಪದಾನ K C S R ನಿಯಮ ಇನ್ನೂರ ತೊಂಬತ್ತೆರಡರಲ್ಲಿ ಹೇಳಿದಂಥ ಮರಣ ಉಪದಾನದ ಬಗ್ಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ಈ ಕುಟುಂಬ ಪಿಂಚಣಿ ಯೋಜನೆಯ ಅರ್ಜಿಗಳನ್ನು ಯಾವ ರೀತಿ ಭರ್ತಿ ಮಾಡಬೇಕು, ಅದನ್ನು ಲೈವ್ ಆಗಿ ತೋರಿಸುವಂಥ ವಿಡಿಯೋನ ಮುಂದಿನ ದಿನದಲ್ಲಿ ಬಿಡುಗಡೆ ಮಾಡ್ತೀನಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. K C S R ನಿಯಮದ ಸಂಚಿಕೆಗಳನ್ನು ಹೀಗೆ ಮುಂದುವರಿಯುತ್ತೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.